ರಾಮನಗರ ಜಿಲ್ಲೆಯಲ್ಲಿ ರೇಷ್ಮೆ ಪ್ರಮುಖ ಬೆಳೆಯಾಗಿ ಬೆಳೆಯಲಾಗುತ್ತಿದ್ದು, ರೈತರು ಹೆಚ್ಚುವರಿ ಇಳುವರಿ ಪಡೆಯುವ ಮೂಲಕ ರಾಜ್ಯಕ್ಕೆ ಮೊದಲ ಸ್ಥಾನ ಪಡೆದುಕೊಂಡಿದ್ದಾರೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳನ್ನು ಸದುಪಯೋಗಪಡಿಸಿಕೊಂಡು ವಾಣಿಜ್ಯ ಬೆಳೆಯನ್ನು ಲಾಭದಾಯಕವಾಗಿಸಿಕೊಂಡಿದ್ದಾರೆ. ಈ ಕುರಿತು ಒಂದು ವರದಿ.
ರೇಷ್ಮೆ ಸೀರೆ ಎಂದರೆ ಉಬ್ಬೇರಿಸುವ ನಾರಿಯರೇ ಹೆಚ್ಚು. ಈ ರೇಷ್ಮೆಯ ಹೊಳಪಿಗೆ ರಾಮನಗರ ಹೆಸರುವಾಸಿಯಾಗಿದೆ. ರಾಜ್ಯದಲ್ಲಿ ದೊಡ್ಡ ಮಾರುಕಟ್ಟೆ ಹಾಗೂ ರೈತರನ್ನ ಒಳಗೊಂಡಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ವಿವಿಧ ಯೋಜನೆಗಳ ಅಡಿಯಲ್ಲಿ ರೈತರು ರೇಷ್ಮೆ ಬೆಳೆಯನ್ನ ವಿಸ್ತರಿಸಿಕೊಂಡು ಸ್ವಾವಲಂಬಿ ಜೀವನ ರೂಪಿಸಿಕೊಂಡಿದ್ದಾರೆ. ಆಧುನಿಕ ಸೌಲಭ್ಯಗಳನ್ನ ಬಳಸಿಕೊಂಡು ಗುಣಮಟ್ಟದ ರೇಷ್ಮೆ ಹುಳುಗಳನ್ನ ಸಾಕಣೆ ಮಾಡಿ ಅದರಿಂದ ಇಳುವರಿದಾಯಕ ಗೂಡು ಪಡೆಯುತ್ತಿದ್ದಾರೆ. ಇದರಿಂದ ಇಲ್ಲಿನ ರೇಷ್ಮೆ ಗೂಡಿಗೆ ಉತ್ತಮ ಬೇಡಿಕೆ ಇದೆ. ದೂರದರ್ಶನದೊಂದಿಗೆ ರೈತ ಚಂದ್ರಶೇಖರ್, ಕೇಂದ್ರ ಸರ್ಕಾರ ರೇಷ್ಮೆ ಬೆಳೆಗಾರರಿಗೆ ನೀಡುತ್ತಿರುವ ಅನುದಾನವನ್ನ ಬಳಸಿಕೊಂಡು ಹುಳು ಸಾಕಾಣಿಕೆ ಮುಂದಾಗಿದ್ದೇನೆ. ಸುಸಜ್ಜಿತ ರೇಷ್ಮೆ ಮನೆ ಇರುವುದರಿಂದ ಕೀಟಬಾಧೆ ತಪ್ಪಿದೆ. ಇದರಿಂದ ಉತ್ತಮ ಇಳುವರಿಯನ್ನು ಸಹ ಪಡೆಯಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು.
ಈಗ ಕೇಂದ್ರ ಸರ್ಕಾರದಿಂದ ಅನುದಾನ ಕೊಟ್ಟು ಉಳಿನ ಮನೆ ಕಟ್ಟಿದ್ವಿ. ಅವರು 1,62,000 ರೂಪಾಯಿ ಕೇಂದ್ರ ಸರ್ಕಾರದಿಂದ ಕೊಟ್ಟಿರೋದ್ರಿಂದ ನಾವು ರೇಷ್ಮೆ ಬೆಳೆ ಮಾಡೋಕ್ಕೆ ಒಳ್ಳೆ ಅನುಕೂಲತೆ ಮಾಡಿಕೊಟ್ಟಿದ್ದಾರೆ. ಕೇಂದ್ರ ಸರ್ಕಾರದಿಂದ ಒಳ್ಳೆ ಅನುದಾನ ಕೊಟ್ಟಿರೋದ್ರಿಂದ ಬೆಳೆ ಬೆಳೆಯೋಕ್ಕೆ ಭಾರಿ ಅನುಕೂಲತೆ ಆಗಿದೆ. ಒಳ್ಳೆ ಇಳುವರಿಯನ್ನು ತಗೋತಾ ಇದೀವಿ. ರೇಷ್ಮೆ ಬೆಳೆ ಚೆನ್ನಾಗಿ ಸಾಕ್ತಾ ಇದೀವಿ.
ಮತ್ತೋರ್ವ ರೈತ ವೆಂಕಟೇಶ್, ಈ ಹಿಂದೆ ರೇಷ್ಮೆಯ ತಟ್ಟೆ ಪುಟ್ಟಿಯಲ್ಲಿ ಸಾಕುತ್ತಿದ್ದೆವು. ಮನೆ ಮಂದಿಯೆಲ್ಲ ರೇಷ್ಮೆ ಸಾಕಾಣಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕಾಗಿತ್ತು. ಆದರೆ ಗುಣಮಟ್ಟದ ರೇಷ್ಮೆ ಸಾಕಣೆಯಿಂದ ಶ್ರಮ ಕಡಿಮೆಯಾಗಿದ್ದು ಹೆಚ್ಚು ಇಳುವರಿ ಪಡೆಯಲು ಸಹಕಾರಿಯಾಗಿದೆ ಎಂದರು.
2,43,000 ರೂಪಾಯಿ ಅನುದಾನ ಕೊಟ್ಟು ಈಗ ಒಂದು ಎರಡಾಳಿದ್ರೆ ಸುಮಾರಿಗೆ ಒಂದು 50 ಮೊಟ್ಟೆ, 100 ಮೊಟ್ಟೆ, 75 ಮೊಟ್ಟೆ ಹುಳ ಹಣ್ಣು ಮಾಡ್ಕೋಬೋದು. ಈಗ ಏನು ಘಾಸಿ ಏನಿಲ್ಲ. ಒಂದು ಯಾವಾಗ ಬೆಳಗ್ಗೆ ಒಂದು 5:30 ಸೊಪ್ಪು ಕುಯ್ಕೊಬಂದಾಕ್ರೆ ಸಾಯಂಕಾಲ ಒಂದು 2:30 ಕುಯ್ಕೊಳ್ಳೋದು. ಮಾಮೂಲಿ ಈಗ ಎರಡಾಳಿಗೆ ಹುಳ ಹಣ್ಣು ಮಾಡ್ತಾಯಿದ್ದೀವಿ.
ಇನ್ನೋರ್ವ ರೈತ ರಾಜಣ್ಣ, ರಾಜ್ಯ ಮತ್ತು ಕೇಂದ್ರ ಸರ್ಕಾರದ ಅನುದಾನವನ್ನ ಸದುಪಯೋಗಪಡಿಸಿಕೊಂಡು ರೇಷ್ಮೆ ಬೆಳೆ ಬೆಳೆಯಲು ಪ್ರತ್ಯೇಕ ಮನೆಯನ್ನ ನಿರ್ಮಾಣ ಮಾಡಿಕೊಂಡಿದ್ದೇವೆ. ಇದರಿಂದ ಊಜಿ ಸೇರಿದಂತೆ ಇನ್ನಿತರ ಕೀಟಬಾಧೆ ತಡೆಯಲು ಅನುಕೂಲವಾಗಿದೆ ಎಂದು ಹೇಳಿದರು.
ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಎರಡೂ ಸೇರಿ 2,42,700 ರೂಪಾಯಿ 43 ರೂಪಾಯಿಗಳನ್ನು ನಮಗೆ ಅನುದಾನವಾಗಿ ಮನೆ ನಿರ್ಮಾಣ ಮಾಡ್ಕೊಳ್ಳಿಕ್ಕೆ ಕೊಟ್ಟಿದ್ದಾರೆ. ನಾವು ಪ್ರೈವೇಟ್ ಆಗಿ ಮನೆ ಮಾಡಿಕೊಂಡು ಒಳ್ಳೆ ಊಜಿಯನ್ನು ನಿಯಂತ್ರಣ ಮಾಡಿ ಒಳ್ಳೆ ಇಳುವರಿಯನ್ನು ತಗೋತಾ ಇದ್ದೀವಿ.
ರಾಮನಗರ ತಾಲೂಕಿನ ರೇಷ್ಮೆ ಸಹಾಯಕ ನಿರ್ದೇಶಕ ಉಮೇಶ್, ಇಪ್ಪು ನೇರಳೆ ಬೆಳೆಯುವಲ್ಲಿ ಸಾಕಷ್ಟು ರೈತರು ತೊಂದರೆ ಅನುಭವಿಸುತ್ತಿದ್ರು. ಇದೀಗ ಸಮಸ್ಯೆಗೆ ಪರಿಹಾರ ದೊರಕಿದೆ. ರೈತರು ಗಿಡದಿಂದ ಗಿಡಕ್ಕೆ ಮತ್ತು ಸಾಲಿನಿಂದ ಸಾಲಿಗೆ ಅಂತರವನ್ನ ಕಾಪಾಡಿಕೊಂಡು ಇಪ್ಪು ನೇರಳೆ ಬೆಳೆಯುವುದರಿಂದ ಗುಣಮಟ್ಟದ ಸೊಪ್ಪು ದೊರೆಯುತ್ತಿದೆ.
ಇದರಿಂದ ಉತ್ತಮ ಇಳುವರಿ ಹೊಂದಿದ ಗೂಡು ದೊರೆಯುತ್ತಿದೆ ಎಂದು ತಿಳಿಸಿದರು.
ಆದಷ್ಟು ನಾವು ವೈಡರ್ ಸ್ಪೇಸಿಂಗ್ಗೆ ಮಾಡಬೇಕು ಅಂದ್ಬಿಟ್ಟು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನ ಮಾಡ್ತಾಯಿದ್ದೀವಿ. ಗಿಡದಿಂದ ಗಿಡಕ್ಕೆ, ಸಾಲಿಂದ ಸಾಲಿಗೆ ಹೆಚ್ಚು ಅಂತರ ಕೊಟ್ಟು ಬೇಸಾಯ ಮಾಡಿ ಹಿಪ್ಪನೇರಳೆನ ನೆಡಿ, ಉತ್ತಮ ಇಳುವರಿನೂ ಬರ್ತದೆ ಹಾಗೂ ಕೀಟ ಹಾವಳಿನೂ ನಿಯಂತ್ರಣ ಮಾಡಲಿಕ್ಕೆ ತುಂಬ ಅನುಕೂಲ ಆಗ್ತದೆ.
ರೇಷ್ಮೆ ಇಲಾಖೆಯ ಉಪನಿರ್ದೇಶಕ ಸಿ ಬಸವರಾಜ್, ಆಧುನಿಕ ಉಪಕ್ರಮಗಳಿಂದ ಗುಣಮಟ್ಟದ ರೇಷ್ಮೆ ಬೆಳೆ ಬೆಳೆಯಲು ಸಾಧ್ಯ, ಉತ್ಕೃಷ್ಟ ಹುಳುಗಳಿಂದ ಉತ್ತಮ ಗೂಡು ಪಡೆಯಲು ಸಾಧ್ಯ ಎಂದು ಮಾಹಿತಿ ನೀಡಿದರು.
ಸೇಫ್ಟಿ ಪೀರಿಯಡ್ ಉಪಯೋಗಿಸ್ಕೊಂಡು ರೈತರು ಇದಕ್ಕೂ ಆತಂಕ ಬೀಳೋದು ಬೇಕಾಗಿಲ್ಲ. ಇದು ಸುಮಾರು 4-5 ವರ್ಷಗಳಿಂದ ಈ ಲೇಸುರುಳಿ ರೋಗ ಇದು ಕಂಟಿನ್ಯೂಸ್ ಆಗಿ ಬರ್ತಾ ಇದೆ. ರೈತರಿಗೂ ಕೂಡ ಇದ್ರ ಬಗ್ಗೆ ಅರ್ಥ ಆಗಿದೆ.
ಒಟ್ಟಾರೆಯಾಗಿ ಸರ್ಕಾರದ ಯೋಜನೆಗಳಿಂದ ಗುಣಮಟ್ಟದ ಗೂಡು ಲಭಿಸಿದ್ದು, ರೈತರು ಹಾಗೂ ವ್ಯಾಪಾರಿಗಳ ಮೊಗದಲ್ಲಿ ಮಂದಹಾಸ ಮೂಡಿದೆ.